ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ, ಮನುವಾದವ ಮಟ್ಟ ಹಾಕಲು ದಿಟ್ಟ ಕಾನೂನುಗಳ ಮಾಡಿ, ಗೆಜ್ಜೆ ಪೂಜೆ ದೇವದಾಸಿಯಂತ ಅನಿಷ್ಟ ಪದ್ಧತಿಗಳ ದೂಡಿ, ಗೆಜ್ಜೆ ಪೂಜೆ ದೇವದಾಸಿ ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಅವರು, ರಾಜೋಚಿತ ವಿದ್ಯೆಯ ಕಲಿತು ತತ್ವಜ್ಞಾನಿಯಾಗಿ ಆಡಳಿತದ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ, ಆಡಳಿತದ ಸೂತ್ರ ಹಿಡಿಯುತ್ತ ಸ್ವತಂತ್ರ ರಾಜರಾಗಿ, ನವ ಮೈಸೂರಿನ ನಿರ್ವಾಸಿಗಳಾಗಿ, ನವ ಮೈಸೂರಿನ ನಿರ್ವಾಸಿಗಳಾಗಿ.
ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಂತಹ ವೇದಿಕೆಯ ಎಲ್ಲ ಗಣ್ಯರಿಗೆ, ವಿಶೇಷವಾಗಿ ಶಾಸಕ ಜಿ ಎಚ್ ಮೈಸೂರಿನ ದೊರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಸ್ಥಾಪಕರು, ಸಾಹಿತಿಗಳು.
ಕಾರ್ಯನಿರತ ಪತ್ರಕರ್ತರ ಸಂಘ ತರೀಕೆರೆ ಶಾಖೆ ವತಿಯಿಂದ ಇವತ್ತು ಪ್ರತಿ ವರ್ಷದಂತೆ ಪತ್ರಿಕಾ ದಿನಾಚರಣೆಯನ್ನ ಇವತ್ತು ಆಚರಿಸ್ತಿದ್ದಾರೆ. ಇವತ್ತಿನ ಪತ್ರಿಕಾ ವಿಶೇಷ ಏನಪ್ಪಾ ಅಂತಂದ್ರೆ, ಇವತ್ತು ಒಂದು ನಮ್ಮ ಊರಿನಲ್ಲೇ ಆದ ಶ್ರುತಿ ಅವ್ರನ್ನ ನನಗೆ ಹೇಳ್ತಿದ್ರು ನಾಗರಾಜ್, ಶ್ರುತಿ ಅಂತ ಇದ್ದಾರೆ, ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿದ್ದಾರೆ, ಕಲಿತಾ ಇದ್ದಾರೆ, ತುಂಬಾ ಸಂತೋಷಪ್ಪ ಅಂದೆ. ಅವರನ್ನ ಇಲ್ಲಿ ಸನ್ಮಾನಿಸಿ ಕರೆದಿರೋದು ಒಂದು ವಿಶೇಷ. ಎರಡನೇದು ಧನ್ಯಶ್ರೀ, ನಮ್ಮ ಬಂಧುಗಳು ಒಂದು ಗುರುದೇವ್ ಅವರ ಮಗಳು ಜಿ ಟಿವಿಯಲ್ಲಿ ಮಹಾನಟಿ ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಆಗಿ ಬಂದಿದ್ದಾರೆ. ಅವ್ರನ್ನೂ ಇಲ್ಲಿ ಸನ್ಮಾನಿಸಬೇಕು ಅಂತ ಕರೆದಿರ್ತಕ್ಕಂಥದ್ದು ಇನ್ನೊಂದು ವಿಚಾರ. ಅವರಿಗೆ ಜಿ ಟಿವಿಲಿ ಶೂಟಿಂಗ್ ಏನಾಯ್ತು ಅಂದ್ರೆ ಇವತ್ತು ಬಂದಿಲ್ಲ. ಇವತ್ತು ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಪ್ರಪ್ರಥಮ ಬಾರಿಗೆ ಪತ್ರಕರ್ತರು ಏರ್ಪಡಿಸಿರೋದು ಪ್ರಥಮ ಬಾರಿಗೆ ಏರ್ಪಡಿಸಿದ್ದಾರೆ. ಆ ಮಕ್ಕಳನ್ನೆಲ್ಲ ಇಲ್ಲಿ ಕರೆಸಿದ್ದೀರಿ. ಈ ಮೂರು ವಿಚಾರಗಳನ್ನ ಇವತ್ತು ಇಲ್ಲಿ ನೀವು ಪತ್ರಿಕಾ ದಿನಾಚರಣೆ ಮಾಡಿದಿರಿ. ನಾವು ಕೂಡ ಅದಕ್ಕೊಂದು ಸೇರಿಸಿ ಇವತ್ತು ನಾನೇ ಸಲಹೆ ಕೊಟ್ಟಿದ್ದು, ಕೊಡಮಸ್ ಎಷ್ಟಾಗುತ್ತೆ ಎಲ್ಲಾದ್ರೂ ಕೊಡೋಕೆ ಮೂರು ಲಕ್ಷ ರೂಪಾಯಿ ನಾಲ್ಕು ಆಗುತ್ತೆ ಕೊಡಿ ಅಂತೇಳಿ ಎಲ್ಲರಿಗೂ ಕೊಡಿ ವಿತರಣೆ ಮಾಡಿ ಅಂದ್ರೆ ಎಲ್ಲೆಲ್ಲಿ ಜಾಸ್ತಿ ಬರ್ತಾ ಇರುತ್ತೆ ಪೇಷಂಟ್ಸ್ ಆ ಭಾಗದಲ್ಲಿ ಮತ್ತು ಸ್ಲಮ್ ಅಂತ ಇರ್ತಕ್ಕಂಥ ಬಡವರು ಇರ್ತಕ್ಕಂಥ ಜಾಗದಲ್ಲಿ ಈ ಓಡೋಮಸ್ ಅನ್ನ ಕೊಡಿ ಅಂತೇಳಿ ನಿರ್ದೇಶನ ಕೊಟ್ವಿ. ಅದರಂತೆ ತರಿಸಿದ್ದಾರೆ. ಇವತ್ತು ಸುಮಾರು ಎಷ್ಟು ತರಿಸಿದ್ರೆ ಸದ್ಯಕ್ಕೆ, ಯಾಕೆಂದ್ರೆ ಓಡೋಮಸ್ ಸ್ಟಾಕ್ ಸಿಕ್ಕಿಲ್ಲ. ನಾನು ಒಂದು ಹತ್ತಿಪ್ಪತ್ತು ಸಾವಿರ ತರಿಸಿದ್ದು, ಎರಡು ಸಾವಿರ ಸಿಕ್ಕಿದೆ. ಮತ್ತೆ ತರಿಸ್ತಾ ಹೋಗ್ತಾರೆ ಖಾಲಿ ಆದಂಗೆ. ಆದಷ್ಟು ಕೊಡ್ಲಿಕ್ಕೆ ಎಲ್ಲ ರೀತಿ ಕ್ರಮವನ್ನ ವಹಿಸ್ತಾ ಇದ್ದಾರೆ. ಇದೊಂದು ಕ- ಹೊಸದಾಗಿ ಸೇರಿದಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರತಕ್ಕಂತಹ ನಮ್ಮ ಏನು ಅಧ್ಯಕ್ಷರಾದಂಥ ನಾಗರಾಜ್ ಅವರೇ ಮತ್ತು ಕೇಂದ್ರ ಆ, ಸಚ- ಸದಸ್ಯರಾದಂತಹ ಆ, ನಮ್ಮ ಸುರೇಶ್ ಚಂದ್ರ ಅವರೇ, ರಾಜ್ಯ ಸಮಿತಿ ಸದಸ್ಯರಾದಂಥ ಸುರೇಶ್ ಚಂದ್ರ ಅವರೇ ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ರಾ- ತಹಶೀಲ್ದಾರ್ ರಾಜೀವ್ ಇದ್ದಾರೆ, ವಿಶ್ವನಾಥ್ ಇದ್ದಾರೆ, ನಮ್ಮ ಚೀಫ್ ಆಫೀಸರ್ ಇದ್ದಾರೆ ಮತ್ತು ನಮ್ಮ H N Manjunath K D P ಸದಸ್ಯರಿದ್ದಾರೆ. ವೇ- ವೇದಿಕೆ ಮೇಲೆ ಎಲ್ಲ ಇರ್ತಕ್ಕಂಥ ಗೌ- ಗೌರವಾನ್ವಿತರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪತ್ರಕರ್ತ ಮಿತ್ರರೇ, ಮಕ್ಕಳೇ ಹಾಗೂ ಗೌರವಾನ್ವಿತರೇ, ಅನೇಕ ಪತ್ರಕರ್ತರು ಎಲ್ಲ ಬಂದಿದ್ದೀರಿ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಇವತ್ತು ನಿಮಗೆಲ್ಲ ಗೊತ್ತಿದೆ, ನಮ್ಮ ಸುರೇಶ್ ಚಂದ್ರ ಅವರು ಹೇಳಿದ್ರು ಯಾವಾಗ ಶುರುವಾಯಿತು ಪತ್ರಿಕೆ ಅಂತ, ಪ್ರಿಂಟ್ ಮೀಡಿಯಾ. ಮೊದಲಿಗೆ ಇದಕ್ಕೆಲ್ಲ ಪೋಷಕರು ಯಾರಪ್ಪ ಅಂದ್ರೆ ನಮ್ಮ ನಾಲ್ವಡಿ ಡಿ ವಿ ಗುಂಡಪ್ಪನವರು ಮತ್ತು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಇವರಿಗೆ ಒಂದು ಪತ್ರಕರ್ತರ ಬಗ್ಗೆ ಒಂದು ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟಿದ್ರು. ಗುಂಡು ಗುಂಡ ಇವರು ನಮ್ಮ ಏನು ಡಿ ವಿ ಗುಂಡಪ್ಪನವರಿದ್ದಾರೆ, ಬಹಳ ಬಹಳ ಅವರು ಪತ್ರಕರ್ತರಾಗಿದ್ರು, ರೈತರಾಗಿದ್ರು. ಅವ್ರ ಕೃತಿಗಳು ಇವತ್ತು ಕೂಡ ಅದು ಯಾವತ್ತೂ ಕೂಡ ಅದು ಜನಗಳಲ್ಲಿ ಇದ್ದೇ ಇರುತ್ತೆ. ಅವರು ಅನೇಕ ಕವಿತೆಗಳು ರಚಿಸಿದ್ದಾರೆ. ಅದರಲ್ಲಿ ಮಂಕುತಿಮ್ಮನ ಕಗ್ಗ ಅಂತಕ್ಕಂಥದ್ದು ಕೂಡ ಬಹಳ ಎಲ್ಲರಿಗೂ ಪ್ರೇರಣೆ ಆಗಿರ್ತಕ್ಕಂಥದ್ದು, ತುಂಬಾ ಚೆನ್ನಾಗಿರ್ತಕ್ಕಂಥ ಒಂದು. ಇವತ್ತು ಅವ್ರ ಬಗ್ಗೆ ಒಂದೆರಡು ಮಾತಾಡಲೇಬೇಕು. ಡಿ ವಿ ಗುಂಡಪ್ಪನವರು ಅಂದ್ರೆ ಮುಖ್ಯಮಂತ್ರಿಗಳು ಕೂಡ ಏನಾರ ಒಂದು ಹೊಸ ರೂಲ್ಸ್ ತರಬೇಕು ಅಂದ್ರೆ ಅವರು ಗುಂಡಪ್ಪನ ಒಪಿನಿಯನ್ ಕೇಳ್ರಿ ಅಂತಕ್ಕಂಥ ಮಾತಿತ್ತು. ಎಷ್ಟೇ ಸ್ನೇಹಿತ ಮಂತ್ರಿಗಳು ಸ್ನೇಹಿತರಾಗಿದ್ರು ಕೂಡ ತಪ್ಪಿದ್ರೆ ಅವ್ರ ಪೇಪರಲ್ಲಿ ಬಂತು ಅಂದ್ರೆ ಯಾರಿಗೂ ನಿರ್ದಾಕ್ಷಿಣ್ಯವಾಗಿ ಅವ್ರು ಎಲ್ಲರನ್ನೂ ಒಂದೇ ರೀತಿ ನೋಡತಕ್ಕಂಥ ಪತ್ರಕರ್ತರು ಮತ್ತು ಒಳ್ಳೆಯ ರೈಟರು ಮತ್ತು ತುಂಬಾ ಜ್ಞಾನ ಇರ್ತಕ್ಕಂಥ ಜ್ಞಾನ ಇರ್ತಕ್ಕಂಥವ್ರು. ಹಂಗಾಗಿ ಮಂತ್ರಿಮಂಡಲ ಮುಖ್ಯಮಂತ್ರಿಗಳನ್ನೇ ಅವ್ರು ಗೌರವಿಸ್ತಿತ್ತು, ಅವ್ರ ಒಪಿನಿಯನ್ ತಗೊಳ್ತಿತ್ತು. ಅವರು ಟೀಕೆ ಮಾಡೋದಾದ್ರೆ ಇವರೇನು ಬೇಜಾರಾಗ್ತಾರೆ, ಮತ್ತೆ ಇಲ್ಲ ಅಂದ್ರೆ ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಡಿ ವಿ ಗುಂಡಪ್ಪನವರು. ಅದಕ್ಕೋಸ್ಕರ ಎಲ್ಲಾ ಪತ್ರಕರ್ತರು ಡಿ ವಿ ಗುಂಡಪ್ಪರನ್ನ ಪತ್ರಿಕಾ ದಿನಾಚರಣೆ ದಿನ ಅವರ ಪತ್ರ ಅವರ ಫೋಟೋಗೆ ನಾವು ಭಕ್ತಿಯಿಂದ ನಮಸ್ಕರಿಸೋದು. ಅದೇ ರೀತಿ ನಾವು ಕೃಷ್ಣರಾಜ ಒಡೆಯರ್ಗೂ ಕೂಡ ನಾವು ಅವರನ್ನು ನೆನೆಸ್ಕೊಳ್ತಕ್ಕಂಥ ದಿನ ಕೂಡ ಇದು.
ನಾವುಗಳು ಇವತ್ತು ಸಮಾಜದಲ್ಲಿ ಈಗ ಏನು ನಮ್ಮ ರಾಜಕೀಯ ಇರ್ಬೋದು, ನ್ಯಾಯಾಲಯ ನ್ಯಾಯಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು, ಇವೆಲ್ಲವೂ ಇದು ಒಂದು ಮೇಜರ್ ಅಂಗ, ಕಾರ್ಯಾಂಗ ಇರ್ಬೋದು. ಪತ್ರಿಕಾ ರಂಗ ಕೂಡ ಬಹಳ ಮುಖ್ಯ ಪಾತ್ರವನ್ನ ಸಮಾಜದಲ್ಲಿ ವಹಿಸ್ತಾ ಬಂದಿದೆ. ಇವತ್ತು ಪತ್ರಿಕೆ ಏನು ಇಲ್ಲದೆ ಇದ್ರೆ ಒಂದು ಸಮಾಜದ ವಿಚಾರಗಳೆಲ್ಲವೂ ಕೂಡ ಗೊತ್ತಾಗ್ತದೆ. ಇವತ್ತು ಬೆಳಿಗ್ಗೆ ಇವತ್ತು ಏನೇ ಟಿವಿ ಇದ್ರೂ ಮೊದಲಿಗೆ ಕೆಲವು ಪತ್ರಗಳು, ಪೇಪರ್ಗಳು ಎದುರಿದ್ವು, ಟಿವಿ ಬಂತಪ್ಪ ನಮ್ಮ ಪೇಪರ್ ತಗೊಳಲ್ವೇನೋ ಅಂತೇಳಿ. ಅದು ಜಾಸ್ತಿ ಆಗಿದೆ ಹೊರತು ಪೇಪರ್ ಕೊಂಡ್ಕೊಳ್ಳತಕ್ಕಂಥದ್ದು ಕಡಿಮೆ ಆಗಿಲ್ಲ. ಅದೇನೇ ಟಿವಿ ನೋಡಿದ್ರು ಪೇಪರ್ ಅಂದ್ರೆ ನಮ್ಮೆಲ್ಲರಿಗೂ, ನಮಗೂ ಇನ್ಕ್ಲೂಡಿಂಗ್ ಮೀ, ಎಲ್ಲರಿಗೂ ಸಮಾಧಾನ. ಮೀಡಿಯಾ ಪ್ರಿಂಟ್ ಮೀಡಿಯಾ ನೋಡಲೇಬೇಕು. ಆ ಪೇಪರ್ ಟಿವಿ ನೋಡೋದು ಬಹಳ ಕಡಿಮೆ. ನಾವು ಪೇಪರ್ ಅಂತೂ ನೋಡೇ ನೋಡ್ತೀವಿ. ಪೂರ್ಣ ಓದಕ್ಕಾಗಲಿದ್ರು ಹೆಡ್ಲೈನ್ಸ್ ಎಲ್ಲ ಓದ್ಕೊಂಡು ನಮಗೆ ನಮ್ಮಲ್ಲಿ ನಡೆದಿದ್ದೇ ನೀವು ಜಾಸ್ತಿ ಬರೆಯೋದು. ವಿಧಾನಸಭೆಯಲ್ಲಿ ಇವತ್ತೆಲ್ಲ ನೋಡ್ತಾ ಇದ್ದೀರಿ. ಆ ಒಂದು ರೀತಿ ಜನರಿಗೆ ಏನ್ ಅನಿಸ್ತಿದೆಯೋ ಗೊತ್ತು, ಬೈಕೊಂಡಿರ್ತೀವಿ ನಾವು, ಅದೊಂದು ಸತ್ಯ. ನಾವು ಮಾತಾಡಕ್ಕೆ ಅವರು ಏಳು ಗಂಟೆ ಅವಕಾಶ ಕೊಟ್ಟರು, ನಮಗೆ ಸಿದ್ದರಾಮಯ್ಯ ಹತ್ತು ನಿಮಿಷನೂ ಅವಕಾಶ ಕೊಡಲಿಲ್ಲ. ಆದ್ರೂ ಕೂಡ ಗಲಾಟೆಯಲ್ಲಿ ನಾವು ಪ್ರಶ್ನೆಗಳನ್ನ ನಮ್ಮ ಕ್ಷೇತ್ರದ ಬಗ್ಗೆ ಇದನ್ನ ಪ್ರಾಬ್ಲಮ್ಗಳು ನಾವು ಹೇಳಿದ್ವಿ, ಕೆಲವು ಶಾಸಕರು ಹೇಳಿದ್ರು. ನಮಗೆ ಚರ್ಚೆ ಆಗ್ಬೇಕಾಗಿದ್ದು ಇಲ್ಲಿಯ ಪ್ರಾಬ್ಲಮ್ಗಳೇನು, ನಮ್ಮ ರಾಜ್ಯದ್ದು ಜಿಲ್ಲೆದು ಅವೇನು, ಅವೆಲ್ಲ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗ್ತಿತ್ತು. ಬಟ್ ಅಲ್ಲಿ ಅದು ಅವಕಾಶಗಳು ಆಗ್ತಾ ಇಲ್ಲ. ನನ್ನ ಪ್ರಶ್ನೆಗಳು ಒಂದು ಮಿಸ್ ಆಯ್ತು, ಇನ್ನು ಗಮನ ಸೆಳೆದು ಒಂದು ಮಿಸ್ ಆಯ್ತು. ಅವೆಲ್ಲ ಕ್ಷೇತ್ರದ ಬಗ್ಗೆ, ರಾಜ್ಯದ ಬಗ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಿರ್ತೀವಿ. ಬಟ್ ಲಿಖಿತ ಉತ್ತರ ಬರ್ತಾ ಇದೆ. ನಾವು ಪ್ರತಿದಿನನೂ ಕೂಡ ಐದು ಕ್ವಶನ್ ಒಬ್ಬರು ಹಾಕೋದು, ಒಬ್ಬ ಶಾಸಕ ಅಷ್ಟಂತೂ ಆಗ್ತಾ ಇದೀವಿ ಎಲ್ಲ ಡಿಪಾರ್ಟ್ಮೆಂಟಲ್ಲೂ. ನಾವು ಐದಕ್ಕಿಂತ ಜಾಸ್ತಿ ಕೇಳಲಿಕ್ಕೆ ಆಗೋದಿಲ್ಲ. ಅಷ್ಟು ಪ್ರತಿದಿನ ನಾನು ಹಿಂದಿನ ಶಾಸಕ ಆಗಿದ್ದಾಗಲೂ ಈಗಲೂ ಅಷ್ಟೇ ಅದನ್ನು ಮಾಡ್ಕೊಂತ ಬರ್ತಾ ಇದ್ದೀವಿ. ಇನ್ನೊಂದು ವಿಚಾರ ಅಂದ್ರೆ ನಿಮಗೆ ಈ ಸರ್ಕಾರಿ ನೌಕರರು ಕೆಲವರು ಇದ್ದಾರೆ.
ತರೀಕೆರೆನಲ್ಲಿ ನನಗೆ ನನ್ನ ನೆಂಟರಿಷ್ಟರು ಎಲ್ಲರೂ ಇದ್ದಾರೆ. ಮತ್ತೆ ನಾನು ಬಾಲ್ಯದಿಂದ ಓದಿದ ಫ್ರೆಂಡ್ಸ್ ಇದ್ದಾರೆ. ಈಗಲೂ ಅವ್ರು ನನಗೆ ತರೀಕೆರೆನ ಸತ್ಯನ ಯಾವಾಗ್ಲೂ ಜೀವಂತವಾಗಿಡ್ತಾರೆ ಅಂತ ಹೇಳ್ಬೋದು. ಆ, ತರೀಕೆರೆ ಅಂದ ತಕ್ಷಣ ಈಗ ನಾವು ಟಿವಿನಲ್ಲಿ ಧನ್ಯಶ್ರೀ ಅವ್ರದ್ದು ಕಾರ್ಯಕ್ರಮ ಬಂದಾಗ್ಲೂ ತರೀಕೆರೆ ಅವರು ಧನ್ಯಶ್ರೀ ಅಂದ ತಕ್ಷಣ ನಮ್ಗೆ ಒಂಥರ ಒಂದ್ ಪುಳಕ ಅನ್ಸ್ತಾ ಇತ್ತು, ಓ ನಮ್ಮೂರ್ನವರು ಅಂತ ಹೇಳಿ. ಆ ತರ ನನ್ನ ಈ ಊರ್ನವಳು ಶ್ರುತಿ ಅಂತ ಗುರುತಿಸೋದಕ್ಕೆ ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಆ, ನಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಕವನ ಸಂಕಲನ ಬಂತು. ನಾನು ಆಕ್ಚುಲಿ ತುಂಬಾ ಚಿಕ್ಕ ವಯಸ್ಸಿಂದನೂ ಬರೀತಾ ಇದ್ದೆ. ಮೊದಲನೇ ಸಲ ನಾನು ಬರ್ದಿದ್ದನ್ನ ತರೀಕೆರೆ ವಾಣಿ ಅಂತ ಅವಾಗೊಂದು ಪೇಪರ್ ಬರ್ತಾ ಇತ್ತು, ಲೋಕಲ್ ಪೇಪರ್. ಅದ್ರಲ್ಲಿ ಅವರು ನನ್ನ ಕವಿತೆಗಳನ್ನ ಪ್ರಕಟಿಸ್ತಾ ಇದ್ರು. ತುಂಬಾ ಬರೀತಾ ಇದ್ದೆ ಅವಾಗ. ಆಮೇಲೆ ಮೊದಲನೇ ಸಲ ಇಲ್ಲೇ ತರೀಕೆರೆಯಲ್ಲಿ ಒಂದು ಮನೆಯಂಗಳದ ಕವಿಗೋಷ್ಠಿ ಅಂತ ಅಲ್ಲೂ ಕವಿತೆ ಓದಿದ್ದೆ. ಹಿಂಗೆ ಬರಿತಾ ಬರಿತಾ ನಾನು ಕೊನೆಗೆ ಯಾವಾಗ ಬೆಂಗಳೂರಲ್ಲಿ ಇರಕ್ಕೆ ಶುರು ಮಾಡಿದೆ ಅವಾಗ ಪ್ರಕಟಿಸ್ಬೇಕು ಅಂತ ಅನ್ಸ್ತು. ಆ ಕವನ ಸಂಕಲನ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂತು. ಆ ಕವನ ಸಂಕಲನ ಎಲ್ಲರೂ ಮೆಚ್ಕೊಂಡಿದ್ರು, ಓದಿದ್ರು ತುಂಬಾ ಜನ. ಆ ನಂತರ ಈ ವರ್ಷ ಅದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರ ಬಂದಿದೆ. ಈಗ ಆ ಸಂಕಲನ ಎರಡನೇ ಮುದ್ರಣ ಕಂಡಿದೆ. ಆ, ಯಾವಾಗ್ಲೂ ಸಾಮಾನ್ಯವಾಗಿ ಕವನ ಸಂಕಲನಗಳು ಮಾರಾಟ ಆಗಲ್ಲ ಅಂತ ಪ್ರಕಾಶಕರು ಹೇಳ್ತಾರೆ, ಬಟ್ ಇದು ಎರಡನೇ ಮುದ್ರಣ ಕಾಣ್ತು. ನನಗೆ ನನ್ನ ಸಾಹಿತ್ಯದ ಒಡನಾಟ ನನ್ನ ಕೆಲಸದಲ್ಲೂ ಕೂಡ ಹೆಲ್ಪ್ ಮಾಡಿದೆ. ಹೆಂಗೆ ಅಂತ ಹೇಳಿದ್ರೆ, ನಾನು ಕೆ ಎ ಎಸ್ ಎಕ್ಸಾಮ್ ಬರ್ದಾಗ ಆಪ್ಷನಲ್ ಪೇಪರ್ ತಗೊಂಡಿದ್ದೆ ನಾನು ಕನ್ನಡ. ಅಲ್ಲೂ ಕೂಡ ನನಗೆ ನನ್ನ ಸಾಹಿತ್ಯದ ಓದು ಸಹಾಯ ಮಾಡ್ತು ಅಂತ ಹೇಳ್ಬೋದು. ಈಗ ನಾನು ಲಾಸ್ಟ್ ಫೈವ್ ಇಯರ್ಸ್ ನಾನು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿ ಕೆಲಸ ಮಾಡ್ತಾ ಇದ್ದೆ. ಆ ನಂತರ ಈಗ ಎರಡು ವರ್ಷದಿಂದ ತಹಶೀಲ್ದಾರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಅದೆಲ್ಲದಕ್ಕೂ ಸ್ಫೂರ್ತಿ ಈ ನನ್ನ ತರೀಕೆರೆಯ ಒಡನಾಟ, ಊರು ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಎಲ್ಲರಿಗೂ.
ಉದ್ಘಾಟಕರಾಗಿ ಆಗಮಿಸಿರುವಂತ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಶ್ರೀನಿವಾಸ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳೇ ಮತ್ತು ಪತ್ರಕರ್ತರ ಅಧ್ಯಕ್ಷರೇ ಹಾಗೂ ಪತ್ರಕರ್ತರೇ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ಆ, ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಯ ಬಯಸುತ್ತೇನೆ. ಪತ್ರಿಕೆ ಅನ್ನೋದ್ರ ಬಗ್ಗೆ ನೀವೆಲ್ಲ ತಿಳ್ಕೊಂಡಿದ್ದೀರಾ. ನಿಮಗೆ ಪ್ರತಿಯೊಂದು ವಿಚಾರನೂ ನಮ್ಮ ಪತ್ರಕರ್ತರು ಯಾವ ಲೆವೆಲ್ಗೆ ಮುಟ್ಟಿಸ್ತಾರೆ ಅಂದ್ರೆ, ಲೋಕಸಭೆಯಲ್ಲಿ ಲೋಕಸಭೆಯಿಂದ ಗ್ರಾಮ ಪಂಚಾಯಿತಿವರೆಗೂ ಏನೇನು ಘಟನೆಗಳು ನಡೆಯುತ್ತೆ ಆ ಮಟ್ಟಕ್ಕೆ ನಮ್ಮ ಪತ್ರಕರ್ತರು ಕಾರ್ಯನಿರ್ವಹಿಸ್ತಾರೆ. ಬೆಳಗ್ಗೆಯಿಂದ ಸಂಜೆ, ಬೆಳಗ್ಗೆ ಆಗಿರೋ ಘಟನೆಗಳು ತಿರುಬೆಳಗ್ಗೆ ನಮಗೆ ಸ್ಟೇಟ್ ಪೇಪರ್ ಅಲ್ಲಿ ಪ್ರತಿ ದೇಶದ ಮಾಹಿತಿನ ನಾವು ತಿಳ್ಕೊಂತ ಇದೀವಿ. ಆದ್ರಿಂದ ಇದನ್ನು ರಾಷ್ಟ್ರದ ಕನ್ನಡಿ ಎನ್ಬೋದು ಪತ್ರಿಕೆನ. ಪತ್ರಿಕೆನ ನಾವು ಕನ್ನಡಿ, ಕನ್ನಡಿ ಅಂದ್ರೆ ನಾವು ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಂತೀವಿ. ಅದೇ ರೀತಿ ನಮ್ಮ ದೇಶದ ಆಗು ಹೋಗುಗಳ ಬಗ್ಗೆ ನಮಗೆ ಪತ್ರಕರ್ತರು ಮಾಹಿತಿನ ತಿಳಿಸ್ತಾರೆ. ಪತ್ರಿಕೆಯಿಂದ ದೇಶದ ಮತ್ತು ವಿಶ್ವದ ಎಲ್ಲಾ ಸುದ್ದಿಗಳನ್ನು ಸುಗಮವಾಗಿ ತಿಳಿಯುವ ಹಾಗೆ ಮಾಡ್ತಾ ಇರೋದು ನಮ್ಮ ಪತ್ರಕರ್ತರು. ಹಾಗೂ ಸಾಮಾನ್ಯ ಜ್ಞಾನವನ್ನು ಸಹ ಹೆಚ್ಚಿಸುತ್ತದೆ. ಇವತ್ತು ವಿದ್ಯಾರ್ಥಿಗಳಿಗೆ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು, ಎಲ್ಲ ಈಗ ಮೊಬೈಲಿಗೆ ಇಳ್ಕೊಂಡಿರೋದ್ರಿಂದ ಪತ್ರಿಕೆನ ಓದೋದು ಕಡಿಮೆ ಆಗಿದೆ ಅನ್ಸುತ್ತೆ ವಿದ್ಯಾರ್ಥಿಗಳಲ್ಲಿ. ಆದ್ರೆ ಪತ್ರಿಕೆಯಲ್ಲಿ ಪ್ರತಿಯೊಂದನ್ನು ನೀವು ಐದನೇ ಪೇಜಿಂದ ನೋಡಿದ್ರೆ ನಿಮಗೆ ಪ್ರತಿಯೊಂದು ಉಪಯೋಗವಾಗುವ ಮಾಹಿತಿಗಳನ್ನು ನಮ್ಮ ಪತ್ರಕರ್ತರು ಇವತ್ತು ಬರೆದು ನೀಡ್ತಾ ಇದ್ದಾರೆ. ಕಾಂಪಿಟೇಷನ್ ಎಕ್ಸಾಮಿನೇಷನ್ ಇರ್ಬೋದು, ಪೇಪರ್ ಕ್ವಶನ್ ಪೇಪರ್ಸ್ ಇರ್ಬೋದು, ಎಸ್ ಎಲ್ ಸಿ ಮತ್ತೆ ಪಿ ಯು ಸಿ ಮತ್ತೆ ಡಿಗ್ರಿ ಕ್ವಶನ್ ಪೇಪರ್ಗಳು ಹೇಗೆ ನಾವು ಸ್ಟಡಿ ಮಾಡಬೇಕು, ಹೇಗೆ ನಾವು ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅನ್ನೋದನ್ನ ಮಾಹಿತಿನ ನಮ್ಮ ಪತ್ರಕರ್ತರು ಎಲ್ಲಾ ಭಾಷೆಗಳಲ್ಲಿ ಕನ್ನಡ, ಇಂಗ್ಲಿಷ್ ಮತ್ತೆ ಹಿಂದಿ ಪ್ರಿಂಟ್ ಮಾಡಿ ನಮಗೆ ಮಾಹಿತಿ ನೀಡ್ತಾ ಇದ್ದಾರೆ. ಅವರಿಗೆ ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅದೊಂದು ಉತ್ತಮ ಉತ್ತಮ ನಿರ್ದೇಶನ ನೀಡ್ತಿದ್ದಾರೆ ಅಂತ ಹೇಳಿ ಪತ್ರಕರ್ತರಿಗೆ ನಾನು ಅದ್ರ ಬಗ್ಗೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದ್ರೆ ಇವತ್ತು ಪ್ರತಿಯೊಂದು ಉಪಯುಕ್ತವಾದ ಮಾಹಿತಿ, ಯಾಕೆಂದ್ರೆ ಎಲ್ಲ ಬುಕ್ಸ್ ಅಲ್ಲಿ ಓದಕ್ಕಾಗಲ್ಲ, ಟೆಕ್ಸ್ಟ್ ಬುಕ್ಸ್ಗಳನ್ನ ತಗೊಳಕ್ಕಾಗಲ್ಲ. ಆದ್ರಿಂದ ಎಲ್ಲಾ ವಿಚಾರಗಳು, ಉದಾಹರಣೆಗೆ ಒಂದು ಐದು ವರ್ಷದ ಕ್ವಶನ್ ಪೇಪರ್ಸ್ ಗಳನ್ನ ಬಿಡಿಸೋದ್ರ ಬಗ್ಗೆ, ಆಮೇಲೆ ಮ್ಯಾಥಮೆಟಿಕ್ಸು, ಸೋಷಿಯಲ್ಲು, ಫಿಸಿಕ್ಸು, ಕಾಂಪಿಟೇಷನ್ ಎಕ್ಸಾಮಿನೇಷನ್ಗೆ ಪೇಪರ್ಗಳನ್ನ ಹೆಂಗೆ ಪ್ರಿಪೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮ್ಮ ಪತ್ರಿಕೆಯವರು ಪ್ರತಿಯೊಂದು ಮಾಹಿತಿನ ನಮಗೆ ಪತ್ರಿಕೆ ಮೂಲಕ ಹಂಚಿ ಅಭ್ಯಾಸನ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತಿದ್ದಾರೆ. ಆಮೇಲೆ ನಾವು ಪ್ರತಿಯೊಂದು ಇವತ್ತಿನ ಹವಾಮಾನವಿರ್ಬೋದು, ಹಾಗೂ ರಾಜಕೀಯ ಇರ್ಬೋದು, ಸಿನಿಮಾ ಇರ್ಬೋದು, ವ್ಯಾಪಾರ ಇರ್ಬೋದು, ಕ್ರೀಡೆ ಇರ್ಬೋದು ಮತ್ತು ಇನ್ನು ಹೆಚ್ಚಿನ ಮಾಹಿತಿಗಳನ್ನು ನಾವು ಪೇಪರ್ ಮೂಲಕನೇ ಪಡೆ ತಿಳ್ಕೊತಾ ಇದ್ದೀವಿ. ದಿನಪತ್ರಿಕೆಗಳಲ್ಲಿ ಇವತ್ತು ಬೆಳಗ್ಗೆಯಿಂದ ನಾವು ವಿವಿಧ ಭಾಷೆಗಳಲ್ಲಿ ಏನೇನು ಬರ್ತಾ ಇದೆ, ಸರ್ಕಾರ ಯಾವ ರೀತಿ ಏನೇನು ಕ್ರಮ ಕೈಗೊಳ್ತಾ ಇದೆ, ಸರ್ಕಾರದ ಯೋಜನೆಗಳು ಏನೇನು, ಸರ್ಕಾರದ ಜನ ಸರ್ಕಾರದ ಕಾರ್ಯಕ್ರಮಗಳನ್ನು ಹೇಗೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ನಮಗೆ ತಿಳುವಳಿಕೆ ಹೇಳುತ್ತೆ. ಒಂದೇ ನಾಣ್ಯದ ಎರಡು ಮುಖ, ಸರ್ಕಾರ ಮತ್ತು ಪತ್ರಿಕೆ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳ್ಬೋದು. ಸರ್ಕಾರದಲ್ಲಿ ಆಗು ಹೋಗುಗಳ ಪ್ರತಿಯೊಂದನ್ನು ಮಾಹಿತಿಯನ್ನು ನಮಗೆ ಪತ್ರಿಕೆಯಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಇಷ್ಟ ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ.
ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೆಯೇ ಈ ಸಮಾರಂಭದಲ್ಲಿ, ಈ ಕಾರ್ಯಕ್ರಮದಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಸನ್ಮಾನ್ಯ ಶ್ರೀ ತಿಪ್ಪೇರುದ್ರಪ್ಪ ಅವರು ಉಪಸ್ಥಿತರಿದ್ದಾರೆ. ಅವರ ಉಪಸ್ಥಿತಿಯನ್ನ ನಾವು ಗಮನಿಸಿದ್ದೀವಿ. ಅವರಿಗೆ ಸ್ವ ಸಬ್ ಇನ್ಸ್ಪೆಕ್ಟರ್ ನಾಗೇಂದ್ರ ನಾಯಕ್ ಅವರಿಗೆ ವೇದಿಕೆ ಪರವಾಗಿ, ನಮ್ಮ ಸಂಘದ ಪರವಾಗಿ ಸನ್ಮಾನವನ್ನು ಸ್ವೀಕರಿಸಿದಂತಹ ನಾಗೇಂದ್ರ ನಾಯಕ್ ಅವರಿಗೆ ಧನ್ಯವಾದಗಳು.
ನಾಣಿ ಸರ್, ಹಿಂದೆ ಬನ್ನಿ, ಹಿಂದೆ ಬಂದ್ಬಿಡಿ.
ನಾಲ್ಕೈದು.
ಅಲ್ಲ, ಅವರನ್ನ ಪ್ರೋತ್ಸಾಹಿಸಿದಂತ ಎಲ್ಲ ಶಿಕ್ಷಕ ಬಂಧುಗಳಿಗೆ, ಇಲಾಖೆ ಹಾಗೂ ನಮ್ಮ ಎಲ್ಲ ಪತ್ರಕರ್ತ ಆಯ್ತು ನಾವು ಆಹ್ವಾನಿಸ್ತಿದ್ದೇವೆ. ದಯಮಾಡಿ ವೇದಿಕೆ ಮೇಲೆ ಬನ್ನಿ. ಕಡೂರ್ ಅಕ್ಕಪಕ್ಕದ ತಾಲೂಕುಗಳಲ್ಲಿರ್ತಕ್ಕಂಥ ಎಲ್ಲ ಪತ್ರಕರ್ತರನ್ನು ಸನ್ಮಾನಿಸುವ ಒಂದು.